R C B ಗೆದ್ಬಿಡ್ತು, ಎಷ್ಟು ಖುಷಿ ಇದ್ದೀರಾ?
ಬ್ರೋ ಇವಾಗ ಅವ್ರಿಗೆ ಫಸ್ಟ್ ಬರ್ನಲ್ ಕೊಡಿಸ್ಬೇಕು ಬ್ರೋ.
ಯಾರಿಗೆ?
ಅಂಕಲ್ ಮಕ್ಕಳಿಗೆ ಹೊಸ ಅಧ್ಯಾಯ ಅಧ್ಯಾಯ ಅಂತ ಹೇಳ್ತಿದ್ರು, ಇವತ್ ತೋರಿಸ್ಬಿಟ್ರು ಬ್ರೋ.
ಯಾರಿಗೆ?
ಏನ್ ತಿಕ್ಕಂದ್ರೆ ಕಪ್ ಗೆದ್ದವ್ರು ಅಂತ ಖುಷಿ ಇಲ್ಲ, ಅಂಕಲ್ ಮಕ್ಳು ನೋಡಿದ್ರಲ್ಲ ಅದಕ್ಕಿನ್ನ ಖುಷಿ ಇನ್ನೇನ್ ಬೇಕು ಬ್ರೋ.
ಧೋನಿ ಔಟ್ ಆಗೋಕ್ಕೂ ಮುಂಚೆ ಅವ್ರು ಸಿಕ್ಸ್ ಎಲ್ಲ ಹೊಡಿತಿದ್ರು, ಅವಾಗ ಏನ್ ಅನ್ಸು, ಹೋಯ್ತಲ್ಲ ಗುರು ಮ್ಯಾಚ್ ಅನ್ಕೊಂಡ್ರ?
ನಮ್ ಬೆಂಗಳೂರ್ ಪಿಚ್ಚಲ್ಲಿ ಅದು ಚಿನ್ನಸ್ವಾಮಿಲಿ ಬಂದು ಬೆಂಗಳೂರ್ನ ಹೊಡಿತೀನಿ ಅಂತ ಬಂದಿದ್ದೀರಾ ಅಂಕಲ್ ನನ್ ಮಕ್ಳು. ಅಲ್ಲಿ ಕಾಯ್ತಿರೋದು ಯಾರು ಹೇಳಿ? ವಿರಾಟ್ ಕೊಹ್ಲಿ ದೊಡ್ಡಪ್ಪ, ನಿಮ್ಗೆಲ್ಲ ದೊಡ್ಡಪ್ಪ. ನೀವುಗಳೆಲ್ಲ ಬರೀ ಪ್ಲೇಯರ್ಸ್ ಅಷ್ಟೇ, ಅಲ್ಲಿ ಕಿಂಗ್ ಅಂತ ಇರೋದವ್ರು, ಅವ್ರ ಮುಂದೆ ಬಾಲ ಬಿಸ್ತೀರಾ? ಏನಾಯ್ತು ಇವತ್ ಕತೆ? ಫೀಲ್ಡಿಂಗು ಎಲ್ಲ ಸಿಕ್ಸಿ ಬ್ರೋ, ಇವತ್ ಆ ತರ ಆಡವ್ರೆ, ಸಖತ್ ಖುಷಿ ಆಯ್ತು. ಪ್ಲೇ ಆಫ್ ಹೋದ್ರಂದ್ರೆ ಬ್ರೋ ಆನೇನೆ ಹೊಡೆದವ್ರೆ, ಇನ್ ಆಡ್ಗಳು ಯಾವ ಲೆಕ್ಕ?
ಅನ್ಕೋಬೋದಾ ಈ ಸಲ ಕಪ್ ನಮ್ದೆ ಅಂತ?
Hundred percent bro.
Okay
ಆರು ಕಾರು ಯಾವ ಟೀಮ್ ಗೆದ್ದೈ ತೋರಿಸ್ಬಿಡ್ರಿ, ಇಲ್ಲಿವರೆಗೂ ಯಾವ್ದ್ ಗೆದ್ದೈ ತೋರಿಸ್ಬಿಡ್ರಿ. ಆಗಲ್ಲ ಅನ್ನೋದು ಆರ್ ಸಿ ಬಿ ಕೈಲೇ ಇರೋದು, ಆಗುತ್ತೆ ಅನ್ನೋದು ಆರ್ ಸಿ ಬಿ ಕೈಲೇ ಇರೋದು.
ಓಕೆ
ಇವಾಗ ನಂಬರ್ ಒನ್ ಟೀಮು ಈ ಸಲ ಆರು ಕಾರ್ ಗೆದ್ದಿ ಪ್ಲೇ ಆಫ್ ನು ಹೊಡ್ಕೊ ಬಂದ್ರೆ ಕಂಟಿನ್ಯೂಸ್ ಆಗಿ ಹೊಡೆದಿರೋ ಟೀಮ್ ಆರ್ ಸಿ ಬಿ ಮಾತ್ರ ಇರುತ್ತೆ ಬ್ರೋ. ನಮ್ಗೇನಂದ್ರೆ ಲಾಸ್ಟ್ ಓವರ್ ಆರಕ್ಕೆ ಹದಿನೇಳು ಬೇಕಾಗಿತ್ತು ಪ್ಲೇ ಆಫ್ ಇದಕ್ಕೆ.
ಹೌದು
ಫಸ್ಟ್ ಬಾಲ್ ಧೋನಿ ಅವ್ರು ಸಿಕ್ಸ್ ಹೊಡೆದ್ರು, ಅವ್ರಿಗೆ ನಾನು ಬೆಲೆ ಕೊಟ್ಟೆ ಕೊಡ್ತೀನಿ.
ಹೌದು
ಧೋನಿ ಅವರು ಸಿಕ್ಸ್ ಹೊಡೆದ್ರು, ಅದಾದ್ಮೇಲೆ ವಿಕೆಟ್ ತೆಗೆದ್ರು ಬ್ರೋ. ಜಡೇಜಂಗೆ ಅದೇ ಎರಡು ಬಾಲ್ ಹತ್ರನ್ ಬಂತು.
ಹಾ
ಅವ್ರ ಜಡೆ ಯಶ್ ದಯಾಳ್ ಏನು ಮೋಹಿತ್ ಶರ್ಮನ ಎರಡಕ್ಕೆ ಹತ್ರನ್ ಆರಾಮಾಗಿ ಹೊಡಿ ಹೊಡಿತಾನೆ ಅನ್ನಕ್ಕೆ ಆ ಲಾಸ್ಟ್ ಓವರ್ ಬಂದಿರೋದೇ ಏಳು run bro. R C B ಆಡ್ಸಿರೋದು ಅದು, ಆರ್ ಸಿ ಬಿ ತಾಕತ್ತದು. ಏಳ್ ರನ್ನು, ಎರಡ್ ರನ್ ಎರಡ್ ಬಾಲಲ್ಲಿ ಟಚ್ ಮಾಡಕ್ಕಾಗಿಲ್ಲ ಜಡೇಜ, ಆ ತರ ಆಡ್ಸವ್ರೆ. R C B play off ಹೋದ್ರು, ಇನ್ನೇನಿದ್ರು ಅಮುಕ್ತಾರೆ ಆಡ್ ನನ್ ಮಕ್ಳನ್ನೆಲ್ಲ. ಇವಾಗ ಅದೇ ಐದ್ ಸಿಕ್ಸ್ ಹೊಡ್ಸ್ಕೊಂಡಿದ್ರು ಬ್ರೋ ಯಶ್ ದಯಾಳ್ ಅವರು. ನೀವು ಫಾರ್ಮ್ ಅಲ್ಲಿ ಇರೋರ್ನ ಅಷ್ಟ್ ಕೋಟಿ ಕೊಟ್ಟಿ ಕಮಿನ್ಸ್ ಸ್ಟಾರ್ಕ್ ನ ಅವ್ರನ್ನ ತಗೊಬರೋದಲ್ಲ, ಹೊಡ್ಸಿರೋ ಐದ್ ಸಿಕ್ಸ್ ಹೊಡ್ಸ್ಕೊಂಡಿರೋರ್ನ ಕರ್ಕೊಬಂದ್ ನಮ್ ನೆಲದಲ್ಲಿ ಆಡ್ಸ್ಬಿಟ್ಟು ಆಡಿಸ್ತು ಗೆಲ್ಸು ಪ್ಲೇ ಆಫ್ ಕರ್ಕೊ ಬಂದವ್ರು ನೋಡು, ಅದು ಗಂಡಸ್ತನ. ಆರ್ ಸಿ ಬಿ ಮಣ್ಣಿನ ಪವರ್ ಅದು.
ಪ್ಲೇ ಆಫ್ ಇವತ್ತು ಹೋಗಿದ್ದಾರೆ.
Bro, really bro, continuous R match ಗೆದ್ದಿದ್ದಾರೆ ಅಂದ್ರೆ without to be frank very happy bro, R C B fan.
ಈ ಸಲ ಕಪ್ ನಮ್ದೇ.
Plus ಒಂಥರ ಖುಷಿ ಬ್ರೋ, ಒಂಥರ ಇಷ್ಟೊತ್ತಾರು ಇವಾಗ ಬಾಯ್ಸ್ ಇನ್ನು ಬಿ ಜಿ ಎಸ್ ಕಾಲೇಜ್ ಹತ್ರ ಎಷ್ಟು ಜನ ನಿಂತಿಯಾರ ಗೊತ್ತಾ R C B fans?
ಹೊಯ್ಸಳರೆಲ್ಲ ಹಾಕೊಂಡ್ಬಿಟ್ಟಿದ್ದಾರೆ, ಏನು ಮಾಡಕ್ ಆಯ್ತಲ್ಲ, ಕ್ರೌಡ್ ಕಂಟ್ರೋಲ್ ಮಾಡಕ್ ಆಯ್ತಾ ಇಲ್ಲ.
Full ಖುಷಿ ಬ್ರೋ, ಕಂಟಿನ್ಯೂ ಸಿಕ್ಸ್ ಮ್ಯಾಚಸ್ ವಿನ್ನು, ಒಂಥರ ಹಬ್ಬ ನಮ್ಗೆ.
ಓಕೆ,
All the best.
ನಮ್ದೇ
ಈ ಸಲ ಪಕ್ಕ ಒಂಥರ
ಈ ಸಲ
ನಮ್ದೇ ನಮ್ದೇ ನಮ್ದೇ
ಕ್ರೇಜ್ ಇದ್ದೇ ಇದೆಯಾ?
ನಾವು ಆ ಟೈಮೇ ಬಿಟ್ಟಿಲ್ಲ ಬ್ರೋ ಕಪ್ ನಮ್ದೆ ಅಂತ, ಈ ಸಲ ಬಿಟ್ಕೊಟ್ಬಿಡ್ತೀವ?
ಈ ಸಲ ಕಪ್ ನಮ್ದೇ.
ಆರ್ ಸಿ ಬಿ ಕಪ್ ನಮ್ದೇ ಈ ಸಲ
ನೀವು ಮ್ಯಾಚ್ ನೋಡ್ಬೇಕಾದ್ರೆ ಎಷ್ಟು ಒಂಥರ ಕ್ಯೂರಿಯಾಸಿಟಿ ಇತ್ತು ಬ್ರೋ?
ಬ್ರೋ. ಒಂದೊಂದ್ ಬಾಲ್ ಒಂದೊಂದ್ ಬಾಲ್ ಕ್ಯೂರಿಯಾಸಿಟಿ
ಒಂದೊಂದು ರನ್ನು ಬಿಟ್ಟಿಲ್ಲ ಬ್ರೋ. ಫುಲ್ ಕ್ಯೂರಿಯಾಸಿಟಿ ನೋಡ್ಕೊಂಡ್ ಕೂತಿದೀವಿ ಫ್ರೆಂಡ್ಸ್ ಎಲ್ಲಾರು, ಫುಲ್ ಜಿಸ್ತಾಗ್ಬಿಟ್ಟಿದೀವಿ.
ಫುಲ್. ಇವಾಗವರೆಗೂ ನಾವು ಬರೀ ಮ್ಯಾಚ್ ನೋಡ್ಕೊಂಡ್ ಕೂತಿದ್ವಿ ಪಬ್ ಹತ್ರ.
ಸೊ ಎಲ್ಲರೂ ಚೀರಪ್ ಯಾವ ತರ ಇತ್ತು?
ಎಲ್ರು ಒಂದೊಂದ್ ಬಾಲ್ ಬ್ರೋ.
ಇವತ್ತು ಒಂದು ಆರ್ ಸಿ ಬಿ ಮ್ಯಾಚ್ ಇಂದ ಒಂದೊಂದು ಒಬ್ಬೊಬ್ರಿಗೆ ಆದಾಯ ಅಲ್ಲ, ಒಂದೊಂದು ಇದರಿಂದ ಅಥವಾ ಇದು ಅಂತ ಹೇಳಕ್ ಆಗಲ್ಲ, ನೈಟ್ ಎಲ್ಲ ಫುಲ್ ಆದಾಯ ಆಗುತ್ತೆ.
ಒಬ್ಬ ಸಿ ಎಸ್
ಒಂದ್ ಬರೀ ಒಂದ್ ಆರ್ ಸಿ ಬಿ ಮ್ಯಾಚ್ ಇಂದ. ಒಂದ್ ಆರ್ ಸಿ ಬಿ ಒಂದು ಟೀಮ್ ಇಲ್ಲ ಅಂದ್ರೆ ಎಷ್ಟೊಂದ್ ಜನಕ್ಕೆ ಜನಕ್ಕೆಲ್ಲ ಅಂದ್ರೆ ಒಂದು ಬಿಸ್ನೆಸ್ಗೆ ಒಂದು ಹೇಳಕ್ಕಾಗಲ್ಲ, ಒಂದು ಒಂದು ಪ್ಲಸ್ ಪುಷ್ ಇರುತ್ತೆ ಅದು R C R C B ಇಂದ.
Plus point. ಸರಿ.
ಬರೀ ಆರ್ ಸಿ ಬಿ ಅವರೊಬ್ಬರೇ ದುಡ್ಕೋತಾ ಇಲ್ಲ,
ಅದೇ
ಪ್ಲಸ್ ಇವತ್ತು ಯಾರು ಡ್ರಾಪ್ ಮಾಡಿಲ್ಲ ಬ್ರೋ, ಎಲ್ಲಾ ಪ್ಲೇಯರ್ಸ್ ಚೆನ್ನಾಗ್ ಆಡಿದ್ರು.
ಎಲ್ಲ ಪ್ಲೇಯರ್ಸ್ ಚೆನ್ನಾಗಿ. ಡಿ ಕೆ ಅಂತೂ first class.
ಡಿ ಕೆ ಎಲ್ಲ, D K last match ಬೇರೆ ಚೆನ್ನಾಗ್ ಆಡಿದ್ರು. ಪ್ಲಸ್ ಆರ್ ಸಿ ಒಂಥರ ಖುಷಿ ಬ್ರೋ, ಇವಾಗ ಆರ್ ಸಿ ಬಿ ಕ್ವಾಲಿಫೈ ಆಯ್ತಲ್ಲ
ಆಕ್ಚುಲಿ ಇವಾಗ ಏನಂತಿದ್ದಾರೆ ಅಂದ್ರೆ ಮುಂದಿನ ಸಲ ಇಂದ ಸಿ ಎಸ್ ಕೆ ದಲ್ಲಿ ಅಂದ್ರೆ ಧೋನಿ ಅವರು ಇರೋದಿಲ್ಲ ಅಂತ ಹೇಳ್ತಾ ಇದಾರೆ. ಹಾಗೆ ನಿಮ್ಗೆ ಏನ್ ಅನ್ಸುತ್ತೆ ಬ್ರೋ?
ಬ್ರೋ. ನಮಗೆ ಆಕ್ಚುಲಿ ಆರ್ ಸಿ ಬಿಟ್ಟು ಬೇರೆ ಟೀಮ್ ಬಗ್ಗೆ ತಲೆ ಚಿಂತೆನೇ ಇಲ್ಲ ನಮಗ್. ನಮ್ ಟೀಮ್ ಕ್ವಾಲಿಫೈ ಆಗ್ಬೇಕಾ?
ಈ ಖುಷಿನ ಅನ್ಭವಿಸ್ಬೇಕಷ್ಟೇ
ಹಾ ಅಷ್ಟೇ.
All the best R C B, ಈ ಸಲ ಕಪ್ ನಮ್ದೆ.
ಅವ್ರು ಒಂದ್ ಮ್ಯಾಚ್ ಏಳ್ ಮ್ಯಾಚ್ ಅಲ್ಲಿ ಒಂದ್ ಮ್ಯಾಚ್ ಗೆದ್ದಿದ್ಕೆ ಖುಷಿ ಪಟ್ಟಿದೀವಿ. ಇವಾಗ ಆರ್ ಮ್ಯಾಚ್ ಯಾರು ಗೆದ್ದವ್ರೆ, ಏನ್ ಸುಮ್ನೆ ಕೂತ್ಕೋತೀವ? ಇನ್ ಧೋನಿ ಬಿಟ್ರೆ ಏನು ಇದ್ರ ಏನೋ ಬ್ರೋ, ನಮ್ಗೆ ನಮ್ಗೆ ಆರ್ ಸಿ ಬಿ ಆಡ್ಬೇಕಷ್ಟೇ.
ನಮಗೆ ಯಾವಾಗ್ಲೂ ಒಂದು ಹೋಪ್ಸ್ ಇದೆ ಆರ್ ಸಿ ಬಿ ಈ ಸಲ ಕಪ್ ನಮ್ದೆ ಅಂತ. ಅಷ್ಟೇ, ನೋಡೋಣ, ಇದೇ ಧೈರ್ಯ.
ಅದೇ ಧೋನಿ ಇವಾಗ ಆರ್ ಸಿ ಬಿ ಬಂದ್ರೆ ನಾವು ಬೆಲೆ ಕೊಡ್ತೀವಿ ಬ್ರೋ. ನಮ್ಗೆ ಆರ್ ಸಿ ಬಿ ಇಲ್ಲ ಅಂದ್ಮೇಲೆ ನಾವ್ ಯಾಕೆ ತಲೆ ಕೆಡ್ಸ್ಕೋಬೇಕು?
ಸೂಪರ್.
ಬ್ರೋ. ಅವ್ ಕೆಲವ್ರು ಅವರೆಲ್ಲ ಐದೈದ್ ಐದ್ ಕಪ್ ಗೆದ್ದವ್ರೆ, ಅವ್ರು ಅಷ್ಟು ಸಂಭ್ರಮಿಸ್ತಾರೆ. ನಾವ್ ಒಂದ್ ಮ್ಯಾಚ್ ಗೆದ್ರೆ ಅವ್ರು ಸಂಭ್ರಮಿಸಷ್ಟು ಸಂಭ್ರಮಿಸಲ್ವಲ್ಲ, ಅದನ್ನೇನ್ ಹೇಳ್ತೀಯ
ಆ ಅದು ಅರ್ಧನೂ ತೂಕ ಇಲ್ಲ.
ಇವಾಗ್ಲೂ ಇವಾಗ್ಲೂ ಬಿ ಜೆ ಎಸ್ ಹತ್ರ ಆ ಸೈಡ್ ಎಲ್ಲ ಹೋಗಿ ಪಟಾಕಿ ಹೊಡಿತಿದಾರೆ ಬ್ರೋ.
ನೀವೀಗ ಆ ಕಡೆ ಗ್ಲೋಬಲ್ ವೇಲ್ ಸೈಡ್ ಹೋಗಿ ನಿಮ್ಗೆ ಈಗಲೂ ನೈಟ ಬೆಳಿಗ್ಗೆನ ಅಂತ ನಿಮ್ಗೆ ಡೌಟ್ ಆಗುತ್ತೆ.
ಆ ಕಡೆ ರ್ಯಾಲಿ ಮಾಡ್ಕೊಂಡ್ ಬಂದಿದೀವಿ ಆರ್ ಸಿ ಬಿ.
ಇವಾಗ ಫುಲ್ ಎಲ್ಲ ಕ್ರೌಡ್ ಎದ್ಬಿಟ್ಟಿದ್ದಾರೆ.
ಬ್ರೋ? ಕೆಲವು ಕಿಡಿಗೇಡಿಗಳು ಇನ್ಸ್ಟಾಗ್ರಾಮ್ ಅಲ್ಲಿ ಅಶ್ವಿನಿ ಮೇಡಮ್ ಅವ್ರ ಬಗ್ಗೆ ಕೆಡ್ದಾಗ ಹಾಕಿದ್ರು, ಇವಾಗ ಎಲ್ಲೋಗಿದ್ದಾರೆ ಅಂತ ಸೀಡ್ಲೆಸ್ ಸೆಡೆಗಳು ಇವತ್ತು ಬೀಜ ಒಡೆದೋಗಿರುತ್ತೆ.
ಓಕೆ.
ಅಶ್ವಿನಿ ಮೇಡಮ್ ಬಗ್ಗೆ ಮಾತಾಡ್ತೀರಾ? ಕರ್ನಾಟಕದ ಕಲ್ಶ ಅಶ್ವಿನಿ ಮೇಡಮ್ ಅವ್ರು, ಈಗ ಪುನೀತ್ ರಾಜ್ಕುಮಾರ್ ಅಶ್ವಿನಿ ಮೇಡಮ್ ಅವರು ಇವಾಗ ಗೆದ್ದವ್ರೆ. ಅಪ್ಪು ಅವ್ರ ಆಶೀರ್ವಾದ ಐತೆ, ಕಪ್ಪು ಗೆಲ್ತಾರೆ, ನೋಡ್ತಾ ಇರಿ. ಏನಂದ್ರೆ ಇವಾಗ ಸಿ ಎಸ್ ಕೆ ಅವ್ರದ್ದೇನಂದ್ರೆ ನಮ್ಗೆ ಕಪ್ ಗೆಲ್ತೀವೋ ಇಲ್ವೋ ಬಿಡ್ತಿ ಬೇಜಾರಿಲ್ಲ, ಅವ್ರನ್ನ ತುಳ್ಕೊಂಡ್ ನಾವ್ ಹೋದ್ವಾ ಅದು ಮುಖ್ಯ.
ಅಷ್ಟೇ.
ಅದಾಯ್ತಲ್ಲ, ಜೈ ಆರ್
ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ.
ಒಳ್ಳೆ ಪಾಕಿಸ್ತಾನ್ ಮೇಲೆ ಗೆದ್ದಂಗಾಯ್ತು ಬ್ರೋ.
ಇವಾಗ ನಮ್ ಕನ್ನಡಿಗರಿಗೆ ಹಾಲು ಕುಡ್ದ ಸಂತೋಷ ಬ್ರೋ. ಯಾಕಂದ್ರೆ ಒಂದು ಸಿ ಎಸ್ ಕೆ ನೋಡ್ದವ್ರಲ್ಲ ಬ್ರೋ, ಸ್ಟಾರ್ಟಿಂಗ್ ಅಲ್ಲಿ ಚಿದಂಬರಂ ಸ್ಟೇಡಿಯಂ ಅಲ್ಲಿ ಹೊಡೆದ್ಬಿಟ್ಟು ಅವ್ರು ಬೀಗ್ತಾ ಇದ್ರು. ನಮ್ಮ ಅಣ್ಣವ್ರು ಕರ್ಕ ಬಂದು ಇಲ್ಲಿ ಹೊಡಿತೀನಿ ಅಂತ ಬಂದವ್ರನ್ನ ತುಳಿದ್ವಾ. ಓಕೆ, ಅವ್ರು ಇನ್ನೂರ್ ರನ್ ನೋಡಿದ್ರು, ಅವ್ರು ಒಯ್ತಾ ಇದ್ರು, ಅವ್ರನ್ನ ಹೋಗ್ದಿರಂಗ್ ಮಾಡಿದ್ರ, ಹತ್ ರನ್ನಲ್ಲೇ ಕಟ್ಟಾಕಿದ್ರ. ಅದು ಆರ್ ಸಿ ಬಿ ಬಂದಾಯ್ತು, ಎಲ್ಲಾ ಫಾರ್ಮಿಗೆ ಬಂದಾಯ್ತು, ಇನ್ನೇನಿಲ್ಲ. ಅಲ್ಲಿ ಕಪ್ ಇಡ್ಬೇಕು, ಶೇಕ್ ಹ್ಯಾಂಡ್ ಕೊಟ್ಬಿಟ್ಟು ಕೊಹ್ಲಿ ಎತ್ಕೊಂಡು ಹೋಗ್ಬೇಕು ಅಷ್ಟೇ. ಕೊಹ್ಲಿ ಡುಪ್ಲಿಸಿಸ್ ಅದನ್ನ ಮಾತ್ರ ನೋಡ್ಬೇಕಷ್ಟೇ. ನೆಕ್ಸ್ಟ್ ವಾರ ಅದು ಆಗುತ್ತೆ, ಮತ್ತೆ ಸಿಗೋಣ. ಅಲ್ಲಿವರೆಗೂ ಜೈ ಆರ್ ಸಿ ಬಿ.